Pradeep eshwar ಅವರು ಅಷ್ಟು ದೊಡ್ಡ ಮಟ್ಟಿಗೆ ಚಾಲೆಂಜ್ ಮಾಡೋದು ಬೇಡವಾಗಿತ್ತು. ಓವರ್ ಕಾನ್ಫಿಡೆನ್ಸ್ ನಿಂದಾಗಿ ಇದೀಗ ರಕ್ಷರಾಮಯ್ಯ ಅವರು ಕೂಡ ಸೋಲನ್ನ ಅನುಭವಿಸುವಂತಹ ಪರಿಸ್ಥಿತಿ. ಯಾಕೆಂದ್ರೆ ಪ್ರದೀಪ್ eshwar ಯಾವಾಗ್ಲೂ ಕೂಡ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ನಿಂದಾನೆ ಮಾತಾಡ್ತಾರೆ. ಅದೇ ರೀತಿ ಅವತ್ತು ಮಾಧ್ಯಮದ ಮುಂದೆ ಕೂಡ ರಕ್ಷಾಮಯ್ಯ ಅವರು ಗೆದ್ದೆ ಗೆಲ್ತಾರೆ, ಡಾಕ್ಟರ್ K Sudhakar ಸೋತೆ ಸೋಲ್ತಾರೆ, ನಾನೇ ಹೇಳ್ತಾ ಇದ್ದೀನಿ, ನಾನೇ ಗ್ಯಾರಂಟಿ, ನನ್ನ ಮಾತು ಸತ್ಯ ಆಗುತ್ತೆ, ನೋಡ್ಕೋತಾ ಇರಿ. ಅಕಸ್ಮಾತ್ ಏನಾದ್ರು ಅವ್ರು ಗೆದ್ಬಿಟ್ರೆ ನಾನು ಆ ಕ್ಷಣದಲ್ಲಿ ರಾಜೀನಾಮೆಯನ್ನ ಕೊಟ್ಟು ಬಿಡ್ತೀನಿ, ನನ್ನ ಒಂದು ಲೆಟರ್ ತಂದು ರಾಜೀನಾಮೆಗೆ ಅಂದ್ರೆ ನನ್ನ ಒಂದು ಪದವಿಗೆ ಸಿಗ್ನೇಚರ್ ಅನ್ನ ಹಾಕಿ ರಾಜೀನಾಮೆ ಕೊಟ್ಟು ಇಲ್ಲಿಂದ ಹೋಗ್ತಾ ಇರ್ತೀನಿ. ಯಾಕೆಂದ್ರೆ ನನ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ, ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ರಕ್ಷಾಮಯ್ಯ ಅವರೇ ಗೆಲ್ಲೋದು, ಸುಧಾಕರ್ ಅವರು ಸೋಲ್ತಾರೆ ಅಂತ. ಆದ್ರೆ ಇಲ್ಲಿ ಉಲ್ಟಾ ಆಯ್ತು. ಪ್ರದೀಪ್ eshwar ಅವರ ಅವರ ಮಾತು ಇದೆಯಲ್ಲ ನಿಜಕ್ಕೂ ಕೂಡ ಸುಳ್ಳಾಗಿ ಹೋಯ್ತು. ಯಾಕೆಂದ್ರೆ ಡಾಕ್ಟರ್ K Sudhakar ಅವರು ಚಿಕ್ಕಬಳ್ಳಾಪುರದಲ್ಲಿ ಒಂದು ದೊಡ್ಡ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಈಗ ಪ್ರದೀಪ್ eshwar ಅವರ ಮೇಲೆ ಕಲ್ಲು ತೂರಾಟ ಅಂದ್ರೆ ಮನೆ ಮೇಲೆ ಕಲ್ಲು ತೂರಾಟ ಕೂಡ ಆಗಿದೆ. ಯಾಕೆಂದ್ರೆ ಈ ರೀತಿಯಲ್ಲಿ ಆ ಹೇಳಿಕೆ ಹೇಳಿದ್ರು ಜೊತೆಗೆ ಇನ್ನ ಕೂಡ ರಾಜೀನಾಮೆ ಕೊಟ್ಟಿಲ್ಲ ಅಂತ Bjp ಕಾರ್ಯಕರ್ತರು ಮುಖಂಡರು ಕೂಡ ಇದೀಗ ಆಕ್ಷೇಪವನ್ನು ಕೂಡ ಒಡ್ಡುತ್ತಿದ್ದಾರೆ. ರಾಜೀನಾಮೆ ಕೊಡಿ ಅಂತ ಕೂಡ ಎಲ್ಲರೂ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಪ್ರದೀಪ್ eshwar ಅವರು ರಾಜೀನಾಮೆ ಕೊಡ್ಬೇಕಾ ಬೇಡ? ಯಾಕೆಂದ್ರೆ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಲೈವ್ ಆಗಿ ಎಲ್ಲರ ಮುಂದೆ, ಎಲ್ಲರ ಸಮ್ಮುಖದಲ್ಲಿಯೂ ಕೂಡ ಒತ್ತಿ ಒತ್ತಿ ಹೇಳಿದ್ದಾರೆ, ನಾನು ರಾಜೀನಾಮೆ ಕೊಡ್ತೀನಿ ಅಕಸ್ಮಾತ್ ಗೆದ್ರೆ ಸುಧಾಕರ್ ಅವರು ಅಂತ. ಆದ್ರೆ ಇದೀಗ ಸುಧಾಕರ್ ಗೆದ್ದಿದ್ದಾರೆ ಅಂದ್ಮೇಲೆ ಇವರು ರಾಜೀನಾಮೆ ಕೊಡ್ಲೇಬೇಕಾಗುತ್ತಲ್ಲ. ಸೊ ನೋಡುತ್ತಾ ಅದಕ್ಕೆ ಹೇಳೋದು, ನೋಡು ಆಡುವಂತ ಮಾತಾಗಿರ್ಬೋದು ಎಲ್ಲವೂ ಕೂಡ ಕರೆಕ್ಟ್ ಆಗಿರ್ಬೇಕಾಗುತ್ತೆ. ಓವರ್ ಕಾನ್ಫಿಡೆನ್ಸ್ ಯಾವತ್ತೂ ಕೂಡ ಇಟ್ಕೋಬಾರ್ದು. ಆ ರೀತಿ ಹೇಳಿದಂತ ಮಾತು ನೋಡಿ ಎಡವಟ್ ಆಗಿದೆ. ಈಗ ಅವ್ರು ರಾಜೀನಾಮೆ ಕೊಡ್ಬೇಕಾಗಿರುವಂತ ಪರಿಸ್ಥಿತಿ ಕೂಡ ಬಂದಿದೆ. ಜೊತೆಗೆ ಏನಾಗುತ್ತೆ ಕಾದು ನೋಡ್ಬೇಕು, ಅವರ ಒಂದು ಡಿಸಿಷನ್ ಏನಾಗುತ್ತೆ ಅಂತ.